Public ಟೈಮ್ಸ್ಗೆ ಸ್ವಾಗತ.
ಖಾತಾ ಬದಲಾವಣೆ ಮಾಡಲು ಲಂಚ ಕೇಳಿದ ಅಧಿಕಾರಿ ಲೋಕಾಯುಕ್ತ ಬಲೆಗೆ. ಕರಡಿ ಗ್ರಾಮ ಪಂಚಾಯಿತಿ ಎಸ್ಡಿಎ ಲೋಕಾಯುಕ್ತರ ಬಲೆಗೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕರಡಿ ಪಂಚಾಯಿತಿ ಕರಡಿ ಗ್ರಾಮ ಪಂಚಾಯತ್ ಎಸ್ಡಿಎ ಚಂದ್ರಶೇಖರ್ ಬೂದಿಹಾಳ ಬಂಧಿಸಿದ ಲೋಕಾಯುಕ್ತರು. ಲಂಚ ಪಡೆಯುವ ವೇಳೆ ಕರಡಿ ಗ್ರಾಮ ಪಂಚಾಯಿತಿ ಎಸ್ಡಿಎ ಲೋಕಾಯುಕ್ತರ ಬಲೆಗೆ. ಖಾತಾ ಬದಲಾವಣೆ ಮಾಡಲು ಲಂಚ ಕೇಳಿದ ಅಧಿಕಾರಿ ಲೋಕಾಯುಕ್ತ ಬಲೆಗೆ ಬಿದ್ದ ಘಟನೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕರಡಿ ಪಂಚಾಯಿತಿಯಲ್ಲಿ ಜರುಗಿದೆ. ಕರಡಿ ಗ್ರಾಮ ಪಂಚಾಯಿತಿ ಎಸ್ಡಿಎ ಚಂದ್ರಶೇಖರ್ ಬೂದಿಹಾಳ್ ಅವರು ಸದ್ದಾಂ ಹುಸೇನ್ ಎನ್ನುವರಿಂದ 4500 ಲಂಚ ಪಡೆಯುವ ವೇಳೆ ಲೋಕಾಯುಕ್ತರು ದಾಳಿ ನಡೆಸಿದ್ದಾರೆ. ಸದ್ಯ ಅಧಿಕಾರಿಯನ್ನು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ.
ಗ್ರಾಮ ಕೊಪ್ಪಳ ಜಿಲ್ಲೆ ಸಾದಲ್ಗೇರಿ ಗ್ರಾಮದ ಸದ್ದಾಂ ತಂದೆ ಮೆಹಬೂಬ್ ದಾದಾ ಫನ್ ಅವರು ಅವರ ಪಿತ್ರಾರ್ಜಿತವಾಗಿದ್ದಂಥ ಒಂದು ಆಸ್ತಿಯನ್ನು ವಾಟ್ನಿ ಮುಖಾಂತರ ಮಾಡ್ಕೊಂಡಿದ್ದು, ಅದನ್ನು ಅವರು ಉತ್ತಾರ ಮಾಡ್ಕೊಡೋಕ್ಕೋಸ್ಕರ ಇಲ್ಲಿ ಕರಡಿ ಗ್ರಾಮ ಪಂಚಾಯತಿಗೆ ಕೇಳಿದ್ದಾರೆ, ಬಂದಿದ್ದಾರೆ. ಅವರು ಕರಡಿ ಗ್ರಾಮ ಪಂಚಾಯತಿಯಲ್ಲಿ ಜಾಗಕ್ಕೆ ಸಂಬಂಧಪಟ್ಟಂತೆ 12,000 ರೂಪಾಯಿ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ, ಮತ್ತು ಅದು ಬಿಟ್ಟು 4,500 ರೂಪಾಯಿ ಲಂಚ ಬೇಕು ಕೊಡಬೇಕು ಅಂತೇಳಿ ಇಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಚಂದ್ರಶೇಖರ್ ಬೂದಿಹಾಳ್ ಅವರು ಅವ್ರನ್ನ ಲಂಚಕ್ಕೆ ಒತ್ತಾಯ ಮಾಡಿದರು. ಈ ಬಗ್ಗೆ ನಮ್ಮ ಬಾಗಲಕೋಟೆ ಲೋಕಾಯುಕ್ತ ಕಚೇರಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಂತೆ ಈ ದಿವಸ ಅವರು ಇವರ ನದಾಫ್ ಅವರಿಂದ 4,500 ರೂಪಾಯಿ ಲಂಚದ ಹಣ ಪಡಿಬೇಕಾದ್ರೆ ನಾವು ಅವ್ರನ್ನ ದಸ್ತಗಿರಿ ಮಾಡಿದ್ದೀವಿ. ಈಗ ಅದ್ರ ಬಗ್ಗೆ ಮುಂದಿನ ಕ್ರಮ ಕೈಗೊಳ್ತೀವಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.